ಸೋಮವಾರ ದಿನಾಂಕ 22-7-2024ರಂದು ಭೀಮವಾದ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ಡಿಎನ್ ವೆಂಕಟೇಶ್ ಹಾಗೂ ಸಂಸ್ಥಾಪಕರಾದ ಸಿದ್ಧಾರ್ಥ ಸಿಂಘೆ ಅವರ ಆದೇಶದಂತೆ ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜೀವ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಚಿಕ್ಕೋಡಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಾಗರಾಳ ಗ್ರಾಮದಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಪರಶುರಾಮ ಟೋನ್ಪೆ, ತಾಲೂಕಾ ಸಂಚಾಲಕರಾದ ಸಂಗಮೇಶ್ ಕಾಂಬ್ಳೆ ಹಾಗೂ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಿದ್ದು ರಾಜಂಗಳೆಯವರ ಅಪ್ಪಾಸ ಬದಾವಣೆ, ಗ್ರಾಮ ಸಂಚಾಲಕರು ಶಾಬುದ್ದೀನ್ ಮುಲ್ಲಾ, ವಿಠಲ್ ಗೊಂಡೆ, ಪರಶುರಾಮ್ ಮಾನೆ, ಬಾವು ರಿಟೇಕ್, ಬಾಪು ದಾವಣೆ, ಸುನೀಲ್ ದಾವಣೆ, ಕುಮಾರ್ ದಾವಣೆ, ಮಹೇಶ್ ದಾವಣೆ, ವಿಠಲ್ ದಾವಣೆ, ರಾಜು ಮುಲ್ಲಾ, ಗಜಾನನ ಬಬಲೇಶ್ವರ, ಸಮೀರ್ ಮುಲ್ಲಾ, ಪರಮಾನಂದ ಮಾಂಗ್ ಉಪಸ್ಥಿತರಿದ್ದರು.
ನಾನು ಹೇಳಲ್ಲ, ಯಾವುದಾದ್ರೂ ಸಮಸ್ಯೆಗಳಿದ್ರೆ ಸಂಘಟನೆಯ
ಇವತ್ತು ನಾಗರಾಳ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಶಾಖೆಯನ್ನು ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಸಂಜು ಕಾಂಬ್ಳೆ ಅವರು ಈಗಾಗಲೇ ಉದ್ಘಾಟಿಸಿದ್ದಾರೆ. ಮತ್ತು ಜಿಲ್ಲಾ ಸಂಘಟನಾ ಸಂಚಾಲಕರಾದ ಪರಶುರಾಮ್ ಟೊನ್ಪೆ ಅವರು, ತಾಲೂಕಾ ಸಂಚಾಲಕರಾದ ಸಂಗಮೇಶ್ ಅವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಗೊಂಡೆಯವರು ಮತ್ತು ಶಾಬುದ್ದೀನ್ ಮುಲ್ಲಾ ಅವರು ಮತ್ತು ಇಲ್ಲಿ ಎಲ್ಲ ಹಿರಿಯರು, ಹನುಮಂತ್ ದಾವಣಿ ಅವರು, ಎಲ್ಲ ಹಿರಿಯರು ಕೂಡಿದಿರಿ. ಇವತ್ತು ನಾಗರಾಳ ಗ್ರಾಮದಲ್ಲಿ ಈ ಒಂದು ಶಾಖೆಯನ್ನು ನೀವು ಪ್ರಾರಂಭ ಮಾಡಿದರೆ ಬಹಳ ಸಂತೋಷದ ವಿಷಯ. ಯಾಕಂತಂದ್ರೆ ಪ್ರತಿ ಗ್ರಾಮಗಳಲ್ಲಿ ಕೂಡ ದಲಿತ ಸಂಘರ್ಷ ಸಮಿತಿ ಶಾಖೆಗಳು ಪ್ರಾರಂಭ ಆಗೋದು ಬಹಳ ಮುಖ್ಯದ. ಹೋರಾಟಗಳು ನಿರಂತರವಾಗಿ ನಡಿಬೇಕು. ಯಾಕಂತಂದ್ರೆ ಸಮಸ್ಯೆಗಳು ನಿರಂತರವಾಗಿ ಬರ್ತಾ ಇರ್ತವೆ. ಆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ ನಿರಂತರವಾಗಿ ಹೋರಾಟಗಳಿರಬೇಕು. ಆ ಹೋರಾಟಗಳಿರಬೇಕಾದ್ರೆ ಬಾಬಾ ಸಾಹೇಬ್ರ ವಿಚಾರಗಳು ನಮಗೆಲ್ಲ ಬಹಳ ಅವಶ್ಯ ಅದಾವ. ಆದ ಕಾರಣ ಬಾಬಾ ಸಾಹೇಬ್ರ ವಿಚಾರಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಆ ಒಂದು ಅವರ ಮಾರ್ಗದರ್ಶನದಲ್ಲಿ ಸಾಗೋಗ್ಲಿಕ್ಕೆ ಅನುಕೂಲ ಆಗ್ತದೆ ಇಂಥ ಸಂಘಟನೆಗಳಿದ್ರೆ. ಅದಕ್ಕೆ ಇವತ್ತು ಈ ಶಾಖೆಯನ್ನು ಪ್ರಾರಂಭ ಮಾಡಿರುವುದು ಬಹಳ ಸಂತೋಷದ ವಿಷಯ. ತಾವೆಲ್ಲರೂ ಕೂಡ ಬಾಬಾ ಸಾಹೇಬರ ವಿಚಾರಧಾರೆಯಲ್ಲಿ ಮುನ್ನುಗ್ಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಒಂದೆರಡು ಮಾತು.